ಅವನವ್ನು ಇವತ್ತು ನನ್ನ ನಶಿಬ ಗಂಡ ಐತಿ ಆಮೇಲೆ ಬಿಡು ಬೈ.
ಯಾಕೋ ಬೈ, ಏನಾತ?
ಬರೀ ಜಗಳ ಲಪಡ ಯಾವಾಗ ಆತಾವ?
ಏನು ಮಂದಿ ಜಗಳ ಲಪಟ, ನಾ ಒಂದ್ ಕೈ ಮುಂದೆ ಇರ್ತೀವಿ, ಸ್ವಲ್ಪ ಕಡಿಮೆ ಮಾಡೋದ್ ಬಾ ಅದನ್ನ.
ಮಗನ, ನನ್ನ ದೋಸ್ತಾಗಿ ನೀನೇ ನಾನು ಅರ್ಥ ಮಾಡ್ಕೊಲಿಕ್ಕೆ ಮಂದಿನ ಅರ್ಥ ಮಾಡ್ಕೋತಾರ್ಲಿ.
ಹಂಗಲ್ಲ ಬೈ, ಅಂದ್ರ ಜಗಳ ಮಕ್ಕಳ ಜಾಸ್ತಿ ಮಾಡ್ಬಾರ್ದು, ಸ್ವಲ್ಪ ಕಡಿಮೆ ಮಾಡ.
ಆಯ್ತು ತಗೋಪ್ಪ.
ಹೌದಾ, ಈಗ ನಾವ್ ಎಲ್ಲಿ ಹೊಂಟೀವಿ?
ನಮ್ಮ ದೋಸ್ತಗೆ ಬಾ ಅಂತ ಹೇಳಿ ಇಲ್ಲಿ ಮೊನ್ನೆ ನಂಗೆ ಸಲ್ಯಾಗ ಭಾಳ ಅವಾಜ್ ಆಕತ್ತಿದ್ದ.
ಅವಂಗ ಯಾಕೆ ಬರಕ್ ಹೇಳಿದೀನಿ?
ಮತ್ತೆ ಅದಕ್ಕ ಜಗಳ ಮಾಡಕ.
ಆಯ್ತು ಬೈ, ನಾ ಹೋಗ್ತೇನೆ.
ಯಾಕ? ಏ ಬಾಲಿಲ್ಲಿ ಯಾಕ?
ಏ ಏನೋ ಬೈ, ಸ್ವಿಮ್ಮಿಂಗ್ ಪೂಲ್ ಹೋಗೋಣ ಅಂದಿ, ಮತ್ತೆ ಜಗಳ ಲಪಡ ಅಂದ್ರೆ ಹೆಂಗೋ ಬೈ?
ಮಗನ, ನೀ ಅದೇನೋ ಧೈರ್ಯಕ್ಕೆ ಬಂದೇನಿ ಈಗ, ಮತ್ತೆ ನೀ ಹೊಂಟ್ರೆ ಹೆಂಗ್ಲಿ?
ನೀನೇನಪ್ಪ ದ್ಯಾಮಗ್ ಬಿಟ್ಟಾರು, ಹೇಳಾರು ಎಲ್ಲ ಕೇಳಾರು ಎಲ್ಲ, ದಿನಕ್ಕೊಂದೊಂದು ಜಗಳ ಮಾಡ್ಕೊಂತ ಹೋಗವ, ಮತ್ ನಿನ್ ಜೋಡಿ ನಾನು ಬರ್ಲಿ?
ಅರೆ ಬಾಲಾಲೆ, ಹಿಂಗೆ ನನ್ನ ದೋಸ್ತಾಗಿ ನೀನ ಹಿಂಗೆ ಮಾಡಾಕತ್ತಾರ ಹಂಗೆ. ಏ ಕಪ್ಪಿಲಿ ಬರಾತಾರ ಅವ್ರ ನೋಡ್ಲಿಪ್ಪ ಜಗಳ ಮಾಡ.
ಅಯ್ಯೋ, ಅವ್ನು ನೋಡ್ಲಿ ಹಂಗ ಉದ್ದದಾನು ಬೈ, ಬಡಿತಾರ ಬೈ ಅವ್ರು. ನಾ ಹೋಗ್ತೇನೆ.
ಏ ಮಾಡಂಗಿಲ್ಲ ಬಾಲಿ, ನಾ ಅದೇನು ಬಾಲಿ.
ಏ ಬ್ಯಾಡ, ಅಲ್ಲಿ ನೋಡು ಹೆಂಗದ ನಾವು.
ಏಪ್ಪ, ನಾ ಅದೇನು ಬಾಲಿ, ಏನಾರ ಅದ ನಾನು ನೋಡ್ತೇನೆ ಬಾಯ್ಲಿ.
ಬೈ ಬ್ಯಾಡು ಬೈ, ಬಡ್ಸ್ಕೊಂಡು ಹೋಗೋದಾಕತ್ ನೋಡ್ ಬೈ.
ಇಲ್ಲಿ ಬಾಲಿಪ್ಪ, ಅವ ಏನು ಮಾಡಂಗಿಲ್ಲ ಬಾ ಅವ, ನಾ ಹೇಳ್ತೇನೆ ಅವಂಗ.
ಏ ಬಾಲೆ ಪಕ್ಕೆ, ಮನ್ ಸಾಲ್ಯಾಗ ನೀವು ಜಗಳ ಮಾಡಿದ್ಲ, ಬಾ ನೋಡಿ ಇವತ್ತ ನಂದ್ ಆಕೈತಿ ನಿಂದ ಆಕೈತಿ.
ಏ ಓಡೋಗೋನು ಅನ್ಕಲ್ಲಿ ಬೈ, ಓಡೋಗು.
ಏ ಏನ್ ಲೇ ಮಗನ?
ನೀವು ಯಾವಲೇ ಬರೋಡ್ಗ ಬಡಿಯಂಗ ನಾನು ಬೈ, ಸ್ವಲ್ಪ ನಿಲ್ಲಿ. ಜಗಳ ರೂಲ್ಸ್ ಕೇಳ್ಪಿಲ್ಲ.
ಹಾ, ಹೇಳು.
ಒಂದನೇದ ಕಡಿಯಂಗಿಲ್ಲ, ಎರಡನೇದ ಚುರುಂಗಿಲ್ಲ, ಮೂರನೇದ ಬೈ ರಕ್ತ ಪಕ್ತ ಏನು ಹಾಸಂಗಿಲ್ಲ, ನಾಲ್ಕನೇದ ಭಾಳ ದಪ್ಪದಾನ, ಜಗಳ ಆಡೋಂಗಿಲ್ಲ ಬೈ.
ಹ್ಮ್. ಹ್ಮ್.
ಇದೆಲ್ಲಿ ಜಗಳ ಆಡೋಣ ಅಂತ ಬಂದು ಈಗ ಜಗಳ ಆಡೋಂಗಿಲ್ಲ, ಅದ್ ಮಾಡೋಂಗಿಲ್ಲ ಅನ್ನತ್ತಿಲ್ಲ, ಯಾಕ?
ಅರೆ ಮಗನ, ಹಿಂಗಿಲ್ಲ, ನಿಂಗೆ ಗೊತ್ತಾಗಲ್ಲ, ಗಪ್ಪಿರ್ಲಿಪ್ಪ. ಏ ಹಂಗಿಲ್ಲಪ್ಪ, ನೀ ಬರಂಗಿಲ್ಲ.
ಆಯ್ತು, ಬಡ ಬಡ ಜಗಳ ಮಾಡ್ರಿ, ನಾ ಅಲ್ಲಿ ಹೋಗಿ ಕುಂಡಿರ್ತೇನೆ.
ಅರೆ ಹಿಂಗಿಲ್ಲ, ನೀ ಬರಂಗಿಲ್ಲ ಬರೀ ಅಂದ್ರೆ ನೀ ಕೂತು ಮಜಾ ನೋಡೋಣ, ಜಗಳ ಆಡ್ಬೇಕಾ ದೋಸ್ತ್? ಈ ಸಲನ್ ಈ ಜಗಳ ಸಲಂದಲು ಸಲಾಗೆ ಬಗೆಹರ್ಸುಂಟು. ಏ ಬಾಲಿ ಹೋಗೋಣ. ಬಚ್ಚ ಹೌದಿಲ್ಲ ಏನಾರ ಗದ್ದಾರ ಮಾಡಿ ಚಲೋ ಮಾಡಿ ಮಾಡ.
ಏ ಅಂಜೊಂಡ್ರಿ ಏ.
ದೋಸ್ತ್, ನಾವು ಅನ್ಸ್ ಹೊಂಟಿಲ್ಲ ಈಗ, ನಮಗೆ ಜಗಳ ಆಡೋ ಮೂಡಿಲ್ಲ ಈಗ.
ಅಂದ್ರ ನೀ ಒಪ್ಪಗೊಟ್ಟಿಲ್ಲ ಅಂತ ಅರ್ಥ.
ನಾ ನಮ್ಮ ಅಪ್ಪ ಹುಟ್ಟಿಲ್ಲ, ಬಂದು ಬಿಡ್ಲಿ ಮಗನ, ಯಾವಂದಕ್ಕೆ ನೋಡಿ ಬಂದು ಬಿಡ್ಲಿ.